Dharwad Anjuman ಸಂಸ್ಥೆಯ ಅಧ್ಯಕ್ಷ ಇಸ್ಮಾಯಿಲ್ ತಮಾಟ್ಗಾರ್ ಅವರ ಹತ್ಯೆ ಸಂಚಿನ ವಿರುದ್ಧ ಜಾತ್ಯತೀತವಾಗಿ ಸಾರ್ವಜನಿಕರು ಸೇರಿ ಆಕ್ರೋಶವನ್ನು ಹೊರಹಾಕಿದ್ದು ಧಾರವಾಡ ಸುಸಂಸ್ಕೃತರ ನಾಡು ಎಂಬುದನ್ನು ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ. ಅಂಜುಮನ್ ಸಂಸ್ಥೆಯ ಹಾಗೂ ಸಾರ್ವಜನಿಕರು ಮೌನ ಮೆರವಣಿಗೆ ಮಾಡುವ ಉದ್ದೇಶ ಹೊಂದಿದ್ದರು. ಆದರೆ ಪೊಲೀಸ್ ಕಮಿಷನರ್ ಶಶಿಕುಮಾರ್ ಅವರ ಕೋರಿಕೆ ಮೇರೆಗೆ ಧಾರವಾಡ ಅಂಜುಮನ್ ಮೈದಾನದಲ್ಲಿಯೇ ಸಾವಿರಾರು ಜಾತ್ಯತೀತ ಮನೋಭಾವನೆ ಹೊಂದಿದವರು ಹತ್ಯೆ ಸಂಚಿನ ವಿರುದ್ಧ ಧಿಕ್ಕಾರ ಕೂಗಿದ್ದಲ್ಲದೆ ಸಂಚಿನ ಹಿಂದಿನ ರೂವಾರಿಗಳ ವಿರುದ್ಧ ಕ್ರಮ ಜರುಗಿಸಲು ಆಗ್ರಹಿಸಿದರು. ಇದೇ ಸಮಯದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡರೂ ಆಗಿರುವ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷ ಇಸ್ಮಾಯಿಲ್ ತಮಾಟ್ಗಾರ್ ಅವರು, ಹತ್ಯೆ ಸಂಚಿನ ಹಿಂದೆ ಧಾರವಾಡ ಜೈಲಿನಲ್ಲಿರೋ ಕೈವಾಡ ಇರೋದು ಸತ್ಯ ಎಂಬ ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟರು. ಅವರ ಪೂರ್ಣ ಹೇಳಿಕೆ ಇಲ್ಲಿದೆ ಕೇಳಿ.
ಮುಸ್ಲಿಮರ ಆಸ್ತಿ ಮುಸ್ಲಿಮರು ಕಸ್ಕೋಬೇಕು, ಮುಸ್ಲಿಮರ ಎಕ್ಸ್ಟಾರ್ಷನ್ ಮುಸ್ಲಿಂ ಮಾಡಬೇಕು, ಮುಸ್ಲಿಮರ ರೇಪ್ ಮುಸ್ಲಿಂ ಮಾಡಬೇಕು, ಹಿಂದೂ ರೇಪ್ ಹಿಂದೂ ಮಾಡ್ಕೊಂಡು ಹೋಗ್ಬೇಕು. ಇದು ವ್ಯವಸ್ಥೆ ನಡೆದಿದೆ ಸರ್. ಇದಕ್ಕೆ ನಾವೆಲ್ಲರೂ ಹಿಂದೂ ಮುಸ್ಲಿಂ ನಿಮ್ಮ ಮಾತು ಹೇಳಿ ಬರ್ತೇನೆ. ನೇಹಾನು ನಮ್ಮವಳು, ಫಾತಿಮಾನು ನಮ್ಮವಳು, ಕವಿತಾನು ನಮ್ಮವಳು, ನಾಡಿದು ನೀವು ಯಾವಾಗ ಮಟ್ಟ ಇದು ಮಾಡೋಂಗಿಲ್ಲ, ಇದು ನಡೆಯುದ. ಎಲ್ಲರೂ ನಮ್ಮವ್ರು. ಯಾರು ಯಾರು ಹುಸೇನ್ ಸತ್ರ ನೀವು ಏ ಹೋಗಿ ಬಿಟ್ಟು ನಮ್ಮ ಸಂಬಂಧ ಇಲ್ಲ ಅನ್ಬೇಡಿ. ಯಾರ ನೇಹ ಸತ್ರ ನಾವು ನಮ್ಮ ಸಂಬಂಧ ಇಲ್ಲ ಅನ್ನೋಂಗಿಲ್ಲ. ನಾವು ಬೀದಿಗಿಳಿತೇವೆ, ನೀವು ಬೀದಿಗಿಳಿರಿ. ಇದನ್ನೆಲ್ಲ ಮಾಡಿಕತ್ರ ಇವ್ರ ಅಂಗಡಿಗಳು ಬಂದಾಗ್ತಾವ. ದಯಮಾಡಿ ನಿಮ್ಗೆಲ್ಲ ಸಮಾಜದವ್ರು ಹೇಳಿ ಬರ್ತೇನೆ, ಕಲ್ಲಪ್ಪ ಇದ್ರು ನಮ್ಮವ, ಮಲ್ಲಪ್ಪ ಇದ್ರು ನಮ್ಮವ, ಅಬ್ದುಲ್ ಇದ್ರು ನಮ್ಮವ, ಬಶೀರ್ ಇದ್ರು ನಮ್ಮವ. ಬೀದಿಗಿಳಿದ ಕಲೀರಿ. ಯಾರಿಗಾರ ಅನ್ಯಾಯ ಆದ್ರ ಇವ್ರ ಅಂಗಡಿ ಹೆಂಗ್ ಬಂದಾಗ್ತಾವ ನೋಡು. ಇದು ಆಟ ಹಾಕಿಬಿಟ್ಟಾರ. ಮುಸಲ್ಮಾನ್ ಮುಸ್ಲಿಂ ಹೊಡೆದು, ಮುಸಲ್ಮಾನ್ ಅವ್ರು ರೇಪ್ ಮಾಡುದು, ಅವ್ರು ಹಿಂದೂಗಳು ಮಾತಾಡೋಂಗಿಲ್ಲ, ಹಿಂದೂ ಮುಸ್ಲಿಂ ಮಾಡೋಂಗಿಲ್ಲ. ಬೇಕಾದ್ ಮಾಡ್ಕೊಂಡು ಹೋಗ್ರಿ, ಆಸ್ತಿ ಕಸ್ಕೊರಿ, ಎಕ್ಸ್ಟೋರ್ಷನ್ ಮಾಡ್ರಿ. ಇದು ನಡೆದೈತೆ ಸರ್, ಸತ್ಯವಾದ ಘಟನೆ. ಬಂದು ಬಾಯ ಹೇಳಕ್ ಹೆದರಾಕತ್ತಾರ. ಯಾರ ಕಡೆ ಹೋದ್ರು ಅವ್ರು ಅವ್ರು ಯಾರ ಮನುಷ್ಯನ್ ಗೊತ್ತಾಗ್ತಿಲ್ಲ. ಇಂಥ ಪ್ರಸಂಗ ಬಂದೈತೆ ಸರ್. ಅದಕ್ಕೆ ಯಾರು ಏನ್ ಮಾಡಿ, ನಾವು ಹಿಂದೂ ಮುಸ್ಲಿಂ ನೀವು ಅದಿರಲ್ಲ. ಫಾತಿಮಾ ಸತ್ರು ಬರ್ರಿ, ನೇಹ ಸತ್ರು ಹೋಗುರು. ದಯಮಾಡಿ ನೀವು ಕಲೀರಿ ಎಲ್ಲ. ನೀವು ಯಾವಾಗ ಮಠ ಮಾಡೋಂಗಿಲ್ಲ, ಈ ಸಮಾಜ ಸುಧಾರಿಸೋಂಗಿಲ್ಲ. ಇದು ಮಾಡಿ ನಮ್ಮ ಮಕ್ಕಳ ಮೊಮ್ಮಕ್ಕಳೆಲ್ಲ ಸುಖದಂದ್ರೆ ಈ ಮತ್ತೆ ವಿದ್ಯಾಕಾಶ ಆಗ್ತೈತಿ. ನಾವು ಧಾರವಾಡ ವಿದ್ಯಾಕಾಶ ಇಡಬೇಕಂದ್ರೆ ಪೊಲೀಸ್ ರಸ್ತೆ ಇಲ್ಲ, ನಾವು ಮಾಡ್ಬೇಕು. ಯಾರು ಸತ್ರು ಹೋಗ್ಬೇಕು, ಹೆಂಗ್ ಸತ್ತ, ಯಾರು ಹೊಡೆದ್ರು ಕೇಳ್ಬೇಕು. ಕಲ್ಲಪ್ಪ ಇದ್ರು ಯಾಕೆ ಸತ್ತ ಅಂತ ಕೇಳ್ಬೇಕು. ನಾವು ಹೋಗಿ ಮನೆ ಕುಂದ್ರಬೇಡ್ರಿ. ನಮ್ಗೆ ಏನೈತಿ ಬಿಡಿ, ಅವ್ರವ್ರ ಜಗಳ, ಅವ್ರವ್ರ ಸಮಾಜ, ಅವ್ರವ್ರ ಎಲೆಕ್ಷನ್ ಅನ್ಕೊಂಡ್ ಕುಂದಿರ್ತೀರಿ, ಇಂಥ ಘಟನೆಗಳಾಗ್ತಾವ. ದಯಮಾಡಿ ಎಲ್ಲ ಸಮಾಜ ಹುಡುಗರು ಯುವಕರು ತಿಳಿರಿ, ಧಾರವಾಡದ ನಾಗರಿಕ ಯಾರು ಸತ್ರು ನಮ್ಮ ಮಾವ, ನಮ್ಮ ತಮ್ಮ, ನಮ್ಮ ತಂಗಿ. ಈ ವಿಚಾರಗಳು ಮಾಡ್ರಿ. ಪೊಲೀಸರು ಅವ್ರ ಕೆಲಸ ಮಾಡ್ತಾರೆ, ನಮ್ದು ಭಾವನೆ, ನಮ್ದು ಕೆಲಸ ಐತಿ. ಇದನ್ನ ನಾವು ಮಾಡೋರು, ಉಳಿದ ಕೆಲಸ ಪೊಲೀಸರು ಮಾಡ್ತಾರೆ. ಅವ್ರು ಯಾರು ಏನ್ ಮಾಡ್ತಾರೆ ಹಿಡ್ತಾರೆ. ಎಲ್ಲ ಮುತುವಳಿಗಳು, ಎಲ್ಲ ಸಮಾಜದವರು ಒಂದು ಮನಿ ಮಾಡತ್ತೀವಿ. ರ್ಯಾಲಿ ಮಾಡೋದಿತ್ತು.
ನಮ್ಗೇನ್ ಪೊಲೀಸ್ ಕಮಿಷನರ್ ಸಾಹೇಬ್ರು, ಜ- ನೀವು ಜನರಿಗೆ ಅನುಕೂಲ ಆದಂತ ಕೆಲಸಗಳನ್ನು ಮಾಡಕ್ ಕುಡೀರಿ, ಮತ್ತೆ ಅಲ್ಲಿ ಹೋಗಿ ಟ್ರಾಫಿಕ್ ಜಾಮ್ ಮಾಡಿ ಜನರಿಗೆ ತೊಂದರೆಗಳು ಕೊಡಬೇಡ್ರಿ. ಜನರಿಗೆ ಅ- ಅನುಕೂಲ ಮಾಡುವ ಉದ್ದೇಶ ಇದ್ರೆ ನಿಮ್ಮ ಏನ್ ಹೇಳೋದೈತಿ ಅಲ್ಲಿ ಹೋಗು ಹೇಳೋದು ಅದೇ ಐತಿ, ಇಲ್ಲೇ ಹೇಳೋದು ಅದೇ ಐತಿ. ಅಲ್ಲಿ ಹೋಗಿ ಟ್ರಾಫಿಕ್ ಜಾಮ್ ಮತ್ತೆ ಅನಾನುಕೂಲ ಮಾಡಿದ್ರೆ ಜನರಿಗೆ ತೊಂದರೆ ಆಕೈತಿ. ನಾವು ಬರ್ತೀವಿ, ನಾನು ಅಲ್ಲಿ ಮಠ ಬಂದು ತಗೋತೀನಿ ಅಂತ ಹೇಳಿದಕ್ಕೆ ಮತ್ ನಾವು ಜನರಿಗೆ ಅನಾನುಕೂಲ ಆಗ್ಬಾರ್ದು, ಮತ್ ಮಳೆಯ ಕಾರಣ ದಯಮಾಡಿ ಅರ್ಥ ಮಾಡ್ಕೋತಾರೆ ಜನರು ಅಂತ ಹೇಳಿ ಸಾಹೇಬ್ರೆ ನಿಮ್ಮ ಮೇಲೆ ವಿಶ್ವಾಸ ಐತಿ. ಇದ್ರಾಗ ಏನ್ ಇಂಚ್ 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 ಮಾಹಿತಿ ತೆಗೆದು ಇದು ಯಾವ ಷಡ್ಯಂತ್ರ ಎಲ್ಲ ತೆಗಿಬೇಕು ಸರ್. ನಿಮ್ ನಿಮ್ಮ ಒಂದು ಒಂದು ಧಾರವಾಡದ ನಿಮ್ ತಮ್ಮ ನಿಮ್ ರಿಕ್ವೆಸ್ಟ್ ಮಾಡಕತ್ತ ಹೇಳ್ತೇನೆ ಸರ್, ದಯಮಾಡಿ ಇದರ ಹಿಂದೆ ಯಾರಾದ್ರೂ ತೆಗೀರಿ. ಯಾರು ಮಾಸ್ಟರ್ ಮಾಡಿ ಹನ್ನೆರಡು ಹತ್ತು ಹದಿನೆಂಟು ವರ್ಷ ಹುಡುಗರು ಏನ್ ನನಗೆ ಏನ ವೈರಿ ನಾ ಏನು ಮಾಡಿಲ್ಲ. ಅವ್ರ ತಂದೆಗಳು ನಮ್ಮ ಪರಿಚಯ, ಅವ್ರ ತಂದೆಗಳು ನಮ್ಮ ದೋಸ್ತರು, ಇವ್ರದ್ದು ಏನ್ ತಿಂದಿಲ್ಲ ಬಿಟ್ಟಿಲ್ಲ. ಸುಳ್ಳು ಅವ್ರು ನಮ್ಮ ಬಗ್ಗೆ ಯಾಕೆ ಬರ್ತಾರ ಇದ್ರ ಹಿಂದೆ ಇದರ ಹಿಂದೆ ಜನರಲ್ಲ ಸರ್. ಈ ಜೈಲು ಬರೋಕ್ ಕುಂತಿ ಸ್ಟಾರ್ಟ್ ಆಡಕತ್ತಾರ ಹತ್ತು ವರ್ಷ ನಡೆದೆ ಸರ್ ಇದು. ಜೈಲ್ ಒಳಗಿನ ಫೋನ್ ಮಾಡುದು, ಧಮಕಿ ಕೊಡುದು, ಎಕ್ಸ್ಟೋರ್ಷನ್ ಕೊಡುದು, ಯಾರು ಹೇಳಕ್ ಇರೋದಿಲ್ಲ. ಬಹಿರಂಗವಾಗಿ ಹೇಳಕ್ತೇನೆ ತಮ್ಗೆಲ್ಲ. ಇಡೀ ಜಗತ್ತಿಗೆ ಗೊತ್ತೈತಿ ಜೈಲಿನ ಫೋನ್ ಬರ್ತಾವ ಅಂತ, ಇಡೀ ಜಗತ್ತಿಗೆ ಗೊತ್ತೈತಿ, ಇಡೀ ಧಾರವಾಡ ಹುಬ್ಳಿಗೆ ಗೊತ್ತೈತಿ. ಏನ್ ಮಾಡ್ತಾರೆ ಸರ್? ಹೆದರ್ತಾರ, ಹೋಗಿ ನಾಲ್ಕೈದು ಲಕ್ಷ ಕೊಡ್ತಾರ, ಬರ್ತಾರೆ, ಹೆದರ್ತಾರ, ನಾಲ್ಕೈದು ಲಕ್ಷ ಕೊಡ್ತಾರ. ನಾ ನಿಮ್ಗೆ ಯಾರು ಎಲ್ಲರೂ ಬಂದಿರಲ್ಲ, ಸಾಯು ನನ್ ನನ್ ಕಷ್ಟ ಕಾಲಿಗೆ ಬಂದಿರಿ, ಸಾಯುವ ಮಟ್ಟ ನಿಮ್ ಜೊತೆಗೆ ಇರ್ತೀನಿ. ಮೂರು ಗಂಟೆಗೆ ನಿಮ್ ಕೇನ್ ಕಟ್ಟನ್ನು ಕರೀರಿ, ನ್ಯಾಯಯುತವಾಗಿ ನ್ಯಾಯಯುತವಾಗಿರ್ಬೇಕು. ನೀವು ಏನಾರು ಮಾಡಿ ನಂಗೆ ಹೇಳಕ್ ಹೋಗ್ಬೇಡ, ದಯಮಾಡಿ ನ್ಯಾಯಯುತವಾಗಿ ನಿಮ್ಗೆ ಯಾರು ಅನ್ಯಾಯ ಮಾಡ್ತಾರಲ್ಲ ನನ್ ಕರೀರಿ, ಯಾರು ನಿಮ್ಮ ಮಾತು ಕೇಳಿದ್ರೆ ಕರೀರಿ. ಹೋರಾಟ ಮುಖಾಂತರ ಅದಕ್ಕೆ ಬ- ಬ- ಬಗ್ಗೆ ಬಡಿಸು, ನೀವು ಅಂಗಡಿ ಬಂದ್ ಮಾಡೋದು, ಶಾಂತಿಯುತ ಧಾರವಾಡ ಮಾಡೋಣ, ಎಜುಕೇಶನ್ ಹಬ್ ವಾಪಸ್ ಎಜುಕೇಶನ್ ಹಬ್ ಮಾಡೋದು.